ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಬೆಂಗಳೂರು ಮೆಣಸಿನ ಬಜ್ಜಿ ಯಾವ ರೀತಿ ಮಾಡೋದು ಅಂತೇಳಿ ಸುಲಭವಾಗಿ ತೋರಿಸಿಕೊಡ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. 5 ನೋಡಿ ಬ್ಯಾಂಗ್ಳೂರು ಮೆಣಸು ತೊಗೊಂಡಿದ್ದೇನೆ. ಇದನ್ನು ಸ್ಲೈಟಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಅರ್ಧದವರೆಗೆ ಕಟ್ ಮಾಡ್ತಾ ಇದ್ದೇನೆ. ಬೇಸನ್ ಪೌಡರ್ ಹಾಕ್ಕೊಳ್ಳೋ. ಸ್ವಲ್ಪ ನೀರು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ನಾನು ಮೆಣಸಿನ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ನಾನೇ ಮಾಡಿದ್ದು, ಮನೆಯಲ್ಲೇ ಮಾಡಿಕೊಂಡದ್ದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಸ್ವಲ್ಪ ಇಂಗು ಹಾಕ್ತಾಯಿದ್ದೇನೆ. ಜೀರಾ ಹಾಕ್ತಾಯಿದ್ದೇನೆ. ಇದಕ್ಕೆ ನೀರು ಹಾಕ್ಕೊಳ್ಳುವ. ಎಷ್ಟು ದಪ್ಪ ಬೇಕು ಅಂತ ನೋಡ್ಕೊಂಡು ನೀರು ಹಾಕ್ಕೊಳ್ತಾ ಇರುವ. ಗ್ಲಾಸ್ ತಗೊಂಡಿದ್ದೇನೆ ನೋಡಿ, ಅದಕ್ಕೆ ಹಾಕ್ಕೊಳ್ಳುವ ಇದನ್ನು ಬ್ಯಾಟರನ್ನು. ಡಿಪ್ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ ಅಂತೇಳಿ ಹಾಕ್ತಾ ಇದ್ದೇನೆ. ಬ್ಯಾಟರ್ ನೋಡಿ ಇಷ್ಟು ದಪ್ಪಗೆ ಬಂತು ನೋಡಿ. ಡಿಪ್ ಮಾಡಲಿಕ್ಕೆ ಈಸಿ ಆಗ್ತದೆ ಹೇಳಿದೆ ಅಲ್ಲ ನಾನು. ನೋಡಿ ಉದ್ದ ಗ್ಲಾಸಿಗೆ ಹಾಕ್ಕೊಂಡು ಇಷ್ಟು ದಪ್ಪಕ್ಕೆ ಬೇಕು. ಇನ್ನು ಕಡಾಯಿ ಇಡ್ತಾ ಇದ್ದೇನೆ, ಎಣ್ಣೆ ಹಾಕ್ಕೊಳ್ಳೋ ಬನ್ನಿ. ಎಣ್ಣೆ ಹಾಕ್ತಾ ಇದ್ದೇನೆ ನೋಡಿ. ಪ್ಯೂರ್ ತೆಂಗಿನ ಎಣ್ಣೆ ತೊಗೊಂಡಿದ್ದೇನೆ, ಹಾಕುವ. ಇನ್ನು ಬಿಸಿ ಆಗಲಿ ಸ್ವಲ್ಪ.
ಫ್ರೈ ಆಗಲಿ. ತೆಗಿತಾ ಇದ್ದೇನೆ ನೋಡಿ. ಅವಸರಕ್ಕೆ ಸ್ವಲ್ಪ ಸುಲಭದಲ್ಲಿ ಮಾಡಿದೆ ನಾನಿಲ್ಲಿ. ಊಟಕ್ಕೆ ಲೇಟ್ ಆಯಿತು, ಸ್ಟಫಿಂಗ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ರೆಡಿ ಆಯಿತು ನೋಡಿ. ಸಾಸ್ನೊಂದಿಗೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಟೇಸ್ಟಿಯಾಗಿದೆ. ನೀವು ತಯಾರು ಮಾಡಿ, ತುಂಬ ಈಸಿಯಾಗಿದೆ ಅಲ್ವಾ? ಮೆಣಸು ತಂದಿಟ್ಟರೆ ಮೆಣಸಿನ ಬಜ್ಜಿ ಅನ್ನಕ್ಕೆ ಸೂಪರಾಗಿರ್ತದೆ. ನೀವು ತಯಾರು ಮಾಡಿ, ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಆಯಿತು ಅಂತೇಳಿ. ಅಲ್ಲದೆ ನನ್ನ ಸ್ಕ್ರೀನಲ್ಲಿ ನಿಮಗೆ ಕೆಲವೆಲ್ಲ ವೀಡಿಯೋಸ್ ನಾನು ಮಾಡಿದ್ದೇನೆ ಈ ರೀತಿ ಬಜ್ಜಿಗಳನ್ನೆಲ್ಲ, ಹೀರೆಕಾಯಿ ಬಜ್ಜಿ ಎಲ್ಲ ನಿಮಗೆ ನೋಡಲಿಕ್ಕೆ ಸಿಗ್ತದೆ, ಕ್ಲಿಕ್ ಮಾಡಿ ನೋಡಿ. ಅಲ್ಲದೆ ಮೊನ್ನೆ ತಾನೇ ನಾನು ಪ್ರಾನ್ಸ್ ಬಿರಿಯಾನಿ ಕೂಡ ಮಾಡಿದ್ದೆ, ನೋಡ್ಕೊಳ್ಳಿ ಅದನ್ನು.